Agni, forever on fire.
udupi ಯಲ್ಲಿ congress ಮುಖಂಡನ ಪುತ್ರನಿಂದ ಭೀಕರ ಹಿಟ್ & ರನ್ ಅನ್ನ ಮಾಡಲಾಗಿದೆ. congress ನ ಮುಖಂಡ Deviprasad Shetty ಪುತ್ರ ಪ್ರಜ್ವಲ್ ಶೆಟ್ಟಿಯಿಂದ ಹಿಟ್ & ರನ್ ಕೇಸ್ನಲ್ಲಿ ಭಾಗಿಯಾಗಲಾಗಿದೆ. ಪ್ರಜ್ವಲ್ ಶೆಟ್ಟಿ ಚಲಾಯಿಸುತ್ತಿದ್ದಂಥ ಥಾರ್ ಕಾರು ಬೈಕ್ಗೆ ಡಿಕ್ಕಿ ಹೊಡೆದಿದೆ. udupi ಸಮೀಪದ ಬೆಳಪುವಿನ ಮಿಲಿಟರಿ ಕಾಲೋನಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಅವಘಡದಲ್ಲಿ ಬೈಕ್ ಸವಾರ ಮೊಹಮ್ಮದ್ ಹುಸೇನ್ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ನವೆಂಬರ್ 11ರಂದು ಮುಂಜಾನೆ 5 ಗಂಟೆಗೆ ಈ ಘಟನೆ ನಡೆದಿದೆ. ಅಪಘಾತದ ಭೀಕರತೆಗೆ ಸಿಸಿಟಿವಿಯ ದೃಶ್ಯಾವಳಿಗಳು ಸಾಕ್ಷಿ ಆಗ್ತಾ ಇದೆ. congress ಮುಖಂಡನ ಪುತ್ರನ ನಿರ್ಲಕ್ಷ್ಯತನಕ್ಕೆ ಬೈಕ್ ಸವಾರ ಸಾವನ್ನಪ್ಪಿರುವಂತಹ ಘಟನೆ ಇದು. ಪ್ರಕರಣದ ಬೆನ್ನಲ್ಲೇ ತಲೆಮರೆಸಿಕೊಂಡಿದ್ದಂತ ಪ್ರಜ್ವಲ್ Deviprasad Shetty ಇದೀಗ ಆರೋಪಿಯನ್ನ ಶಿರ್ವಾ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದು ನವೆಂಬರ್ 11ರ ಮುಂಜಾನೆ 5 ಗಂಟೆಗೆ ನಡೆದಿರುವಂತಹ ಘಟನೆ. ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಸಿಸಿಟಿವಿಯ ದೃಶ್ಯಗಳನ್ನು ಗಮನಿಸ್ತಾ ಇದ್ರೆ ಬೈಕ್ ಸವಾರ ಸಾವನ್ನಪ್ಪಿದ್ದಾರೆ. ಎಕ್ಸಾಕ್ಟ್ ಆಗಿ ಮುಂದೆಯಿಂದ ಬರ್ತಿರುವಂಥ ಬೈಕಿಗೆ ಡಿಕ್ಕಿ ಆಗಿರುವಂಥದ್ದು. ಓವರ್ ಸ್ಪೀಡ್ನಲ್ಲಿ ಇದ್ರು ಅಂತಾನೂ ಕಾಣಿಸ್ತಾ ಇದೆ ಈ ದೃಶ್ಯಗಳನ್ನು ಗಮನಿಸ್ತಾ ಇದ್ರೆ. ಪ್ರಜ್ವಲ್ ಶೆಟ್ಟಿ ಆರೋಪಿ ಈ ಘಟನೆ ಆದ್ಮೇಲೆ ತಲೆಮರೆಸ್ಕೊಂಡಿದ್ರು, ಆದರೆ ಇದೀಗ ಬಂಧಿಸಲಾಗಿದೆ. ಸೊ ಬೆಳಗಿನ ಜಾವ 5:30 ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಇನ್ನು ಬೈಕ್ ಸವಾರ ಸಾವನ್ನಪ್ಪಿದ್ದಾನೆ. Deviprasad Shetty ಪುತ್ರ ಪ್ರಜ್ವಲ್ ಶೆಟ್ಟಿಯಿಂದ ಹಿಟ್ & ರನ್ ಅನ್ನ ಮಾಡಲಾಗಿದೆ. ಈಗ ಪ್ರಜ್ವಲ್ ಶೆಟ್ಟಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಘಟನೆ ನಡೀತಾ ಇದ್ದ ಹಾಗೇನೆ ಈ ಪ್ರಜ್ವಲ್ ಶೆಟ್ಟಿ ತಲೆ ಮರೆಸ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇತ್ತು. congress ನಾಯಕ ಇವರ ತಂದೆ. ಸೊ ಈ ಆಕ್ಸಿಡೆಂಟಿಗೆ ನಿರ್ಲಕ್ಷ್ಯವೇ ಕಾರಣವೋ ಅಥವಾ ಬೆಳಗಿನ ಜಾವ ನಡೆದಿರೋದ್ರಿಂದ ಏನು ರೀಸನ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಅಪಘಾತದ ಭೀಕರತೆಗೆ ಸಿಸಿಟಿವಿಯ ದೃಶ್ಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಆ ಭೀಕರತೆ ಇತ್ತು ಅಂತ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣದ ಹಿನ್ನೆಲೆ ಏನು?
ನೀತಿ, ಈ ಘಟನೆ ನವೆಂಬರ್ 11ರಂದು ನಡೆದಿತ್ತು. ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯ ಕೂಡ ಸೆರೆಯಾಗಿತ್ತು. ಬೆಳಿಗ್ಗೆ 5 ಗಂಟೆಯ ಹೊತ್ತಿಗೆ ಮುಂಜಾನೆ ಒಂದು ಥಾರ್ ಜೀಪ್ ಒಂದು ಬೈಕ್ಗೆ ಡಿಕ್ಕಿಯನ್ನು ಹೊಡೆದು ಹಿಟ್ & ರನ್ ಮಾಡಿ ಅಲ್ಲಿಂದ ಹೋಗಿರುವಂತದನ್ನ ಸ್ಥಳೀಯರು ನೋಡಿದ್ರು ಸಿಸಿ ಕ್ಯಾಮೆರಾದ ಮೂಲಕ. ಆದರೆ ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬಂದಿರಲಿಲ್ಲ. ಆದರೆ ಗಂಭೀರ ಗಾಯಗೊಂಡಂತಹ ಬೈಕ್ ಸವಾರ ಹುಸೇನ್ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ನಡೆಸ್ತಾ ಇದ್ದ. ಆದರೆ ನಿನ್ನೆ ದುರದೃಷ್ಟವಶಾತ್ ಆತ ಸಾವನ್ನಪ್ಪಿದ್ದಾನೆ. ಹಿಟ್ ಅಂಡ್ ರನ್ ಇಂದಾನೆ ಆತ ಸಾವನ್ನಪ್ಪಿರುವಂತದ್ದು. ಈ ಕಾರಣದಿಂದಾಗಿ ಆ ಪೊಲೀಸರು ಕೂಡ ತನಿಖೆಯನ್ನ ತೀವ್ರಗೊಳಿಸಿದ್ರು. ಆ ತಲೆಮರೆಸಿಕೊಂಡಿದ್ದಂತಹ udupi ಯ ಕೈ ಮುಖಂಡನ ಪುತ್ರ ಪ್ರಜ್ವಲ್ ಶೆಟ್ಟಿ ಎಂಬಾತ, ಈತ congress ಮುಖಂಡ Deviprasad Shetty ಅವರ ಪುತ್ರನಾಗಿದ್ದಾನೆ. ಈತನನ್ನ ಪೊಲೀಸರು ಈಗ ವಶಕ್ಕೆ ಪಡೆದಿದ್ದಾರೆ. ಈತನ ಜೊತೆಗೆ ಇನ್ಯಾರಾದ್ರೂ ಇದ್ರ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಆಕ್ಸಿಡೆಂಟ್ ಆದರೂ ಕೂಡ ಕೊಂಚವೂ ಗಾಡಿಯ ಸ್ಪೀಡ್ ಅನ್ನ ಕಡಿಮೆ ಮಾಡದೆ ಆತ ಅಲ್ಲಿಂದ ಪರಾರಿಯಾಗುವಂತ ದೃಶ್ಯ ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈತ ಏನಾದ್ರೂ ಅಮಲು ಪದಾರ್ಥವನ್ನ ಸೇವಿಸಿ ಡ್ರೈವಿಂಗ್ ಅನ್ನ ಮಾಡಿದ್ದಾನೆ. ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ಶಿರ್ವ ಪೊಲೀಸ್ ಠಾಣೆಯ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.